ತಂದೆ ತಾಯಿಯನ್ನ ಕೊಂದ ಬಳಿಕ ಬಾಲಕನಿಗೆ ಓಡು ಎಂದಿದ್ರು ಉಪ್ಪಿ. ಇಪ್ಪತ್ಮೂರು ವರ್ಷದ ಬಳಿಕ ಉಪೇಂದ್ರನ ಭೇಟಿ ಮಾಡಿದ ಎ ಸಿನಿಮಾದ ನಟ, ಎ ಸಿನಿಮಾದ ಬಾಲಕ ನಟ ಈಗ ಉಪೇಂದ್ರನ ಪರಸ್ಪರ ಭೇಟಿ ಮಾಡಿದ್ದಾರೆ. ಗ್ಯಾರಂಟಿ, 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 ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ತರ್ಲೆ ನನ್ ಮಗ ಸಿನಿಮಾ ಆದ್ಮೇಲೆ ಎರಡನೇ ಸಿನಿಮಾ ಉಪೇಂದ್ರ ಅವರು ನಿರ್ದೇಶಿಸಿದ್ದು ಅದು ಎ ಸಿನಿಮಾ. ಎ ಸಿನಿಮಾ ತೆರೆ ಕಂಡು ಈಗಾಗಲೇ ಇಪ್ಪತ್ತ್ ಮೂರು ವರ್ಷಗಳಾಗಿದೆ. ಇಪ್ಪತ್ತ್ ಮೂರು ವರ್ಷಗಳಾದ್ಮೇಲೆ ಎ ಸಿನಿಮಾದಲ್ಲಿ ನಟಿಸಿರುವಂತಹ ಒಬ್ಬ ಬಾಲ ನಟ ಉಪೇಂದ್ರ ಅವರ ಮುಂದೆ ಪ್ರತ್ಯಕ್ಷ ಆಗಿದ್ದಾನೆ. ಹಾಗೆ ಪ್ರಶ್ನೆಗಳನ್ನ ಕೂಡ ಕೇಳಿದಾನೆ. ಈ ಎ ಸಿನಿಮಾದಲ್ಲಿ ಒಂದು ಚಿಕ್ಕ ಹುಡುಗ ಕಾಣಿಸ್ಕೊಂಡಿದ್ದವರು ಈಗ ತುಂಬಾ ಎತ್ತರಕ್ಕೇನೆ ಬೆಳೆದು ತುಂಬಾ ದೊಡ್ಡೋರಾಗಿ ಉಪೇಂದ್ರ ಅವರ ಮುಂದೆ ಬಂದು ನಾನು ಆ ಚಿತ್ರದಲ್ಲಿ ನಟಿಸಿದ್ದೆ ಅಂತ ಹೇಳಿದಾಗ ಉಪೇಂದ್ರ ಅವರು ಶಾಕ್ ಆಗಿದ್ದಾರೆ. ಈ ಇನ್ಸಿಡೆಂಟ್ ಎಲ್ಲಿ ನಡೀತಪ್ಪ ಅಂತಂದ್ರೆ ನಮ್ ಎಲ್ರಿಗೂ ತಿಳಿದಿರೋ ಹಾಗೆ you I cinema ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಹಾಗೆ ಒಳ್ಳೆ ರೆಸ್ಪಾನ್ಸ್ ಅನ್ನ ಕೂಡ ಈಗಾಗ್ಲೇ ಪಡ್ಕೊಂಡಿದೆ. You I cinema ಪ್ರಮೋಷನ್ಸ್ಗೆ ಅಂತ ಹೇಳಿ ಉಪೇಂದ್ರ ಅವರು ತೆಲುಗುಗೆ ಹೋಗಿದ್ರು, ಅಂದ್ರೆ ಆಂಧ್ರ ಪ್ರದೇಶಿಗೆ ಹೋಗಿದ್ದು. ಆಗ ಉಪೇಂದ್ರ ಅವರು ಒಂದು ಪ್ರಮೋಷನ್ಸ್ ನಲ್ಲಿ ಕ್ವಶನ್ ಆನ್ಸರ್ಸ್ ಮಾಡ್ತಿದ್ರು ಫ್ಯಾನ್ಸ್ ನಡುವೆ ಹಾಗೆ ಇವ್ರ ನಡುವೆ. ನಮ್ ಎಲ್ರಿಗೂ ಗೊತ್ತು ಉಪೇಂದ್ರ ಅವರು ತುಂಬಾ ಟ್ರೆಂಡಿಂಗ್ ನಲ್ಲಿದ್ದಾರೆ, ಹಾಗೆ ಬೇಡಿಕೆ ಇರುವಂತಹ ನಿರ್ದೇಶಕ ತೆಲುಗು ಅಲ್ಲಿ ಕೂಡ ಅನ್ನೋದು. ತೆಲುಗು ಅಲ್ಲಿ ಸಾಕಷ್ಟು ಜನ ನಿರ್ದೇಶಕರು ಕೂಡ ಕಾಯ್ತಾ ಇದ್ರು ಉಪೇಂದ್ರ ಅವರ ಯು ಸಿನಿಮಾವನ್ನ ನೋಡಕ್ಕೆ. ಈ ರೀತಿಯಾಗಿ ಇರ್ಬೇಕಾದ್ರೆ you I cinema promotions ವೇಳೆ ಉಪೇಂದ್ರ ಅವರಿಗೆ ಒಬ್ಬ ಚಿಕ್ಕ ಹುಡುಗನಾಗಿದ್ದೆ ನಾನು, ಎ ಸಿನಿಮಾದಲ್ಲಿ ಮಾಡಿದ್ದೆ ಅಂತ ಹೇಳಿ ಕೂಡ ಹೇಳ್ತಾರೆ. ಆಗ ಉಪೇಂದ್ರ ಅವರು ಶಾಕ್ ಆಗಿ ವಾವ್ ಅಂತ ಕೂಡ ಅಂದಿದ್ದಾರೆ. ಅವರು ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮಿಕ್ಕಿರೋ ಆಡಿಯನ್ಸ್ ತರನೇ ಫ್ಯಾನ್ಸ್ ತರನೇ ಈ ಹುಡುಗ ಕೂಡ ಕೇಳಿದ್ದಾರೆ. ಸರ್, ನಿಮ್ಮ ಚಿತ್ರದಲ್ಲಿ ನಾನು ಅವಾಗ ಬಾಲನಟ ಆಗಿ ಕಾಣಿಸ್ಕೊಂಡಿದ್ದೆ ಅಂತ ಕೂಡ ಹೇಳಿದ್ದಾರೆ. ನಮ್ಗೆ ಆ ಸೀನ್ ನೆನ್ಪಿರುತ್ತೆ. ಉಪೇಂದ್ರ ಅವರು ಒಂದು ಹುಡುಗನ್ಗೆ ಬಂದು ಹೇಳ್ತಾರೆ, ಪ್ರಪಂಚ ತುಂಬಾ ವಿಶಾಲವಾಗಿದೆ, ಓಡು, ನೀನು ಹಿಂಗೆ ಓಡ್ತಾ ಇದ್ರೆ ಶುಭ ಸುಭಾಷ್ ಚಂದ್ರ ಬೋಸ್ ಆಗ್ಬಿಡ್ತೀಯ ಅಂತ ಕೂಡ ಹೇಳಿದ್ರು. Love God, God is great ಅನ್ನೋ ವಿಷಯನ ಕೂಡ ಉಪೇಂದ್ರ ಅವರು ಹೇಳಿದ್ರು. ಆಗ ಓಡ್ದಂತಹ ಹುಡ್ಗ ಈಗ ಪ್ರತ್ಯಕ್ಷ ಆಗಿದ್ದಾರೆ ಅಂತ ಕೂಡ ಅವರು ಉಪೇಂದ್ರ ಅವರು ಹೇಳಿದ್ದಾರೆ. ಅಂದ್ರೆ ನೀವು ಅಲ್ಲಿ ಓಡ್ದವ್ರು ಇವತ್ತು ಇಲ್ಲಿ ಬಂದಿದ್ದೀರಾ ಅಂತ ಕೂಡ ಅವ್ರಿಗೆ ಸಖತ್ತಾಗಿ ಚಿಕ್ಕದಾಗಿ ಕಾಲ್ ಕೂಡ ಎಳ್ದಿದ್ದಾರೆ ಉಪ್ಪಿ. ಉಪ್ಪಿ ಅವ್ರಿಗೆ ಒಂದು ಪ್ರಶ್ನೆನ ಕೂಡ ಕೇಳ್ತಾರೆ ಅವರು, ಸರ್ ನೀವು ಎಲ್ಲಾ ಹೀರೋಯಿನ್ಸ್ನು ಹೊಡಿತಾ ಇರ್ತೀರಾ ನಿಮ್ಮ ಚಿತ್ರದಲ್ಲಿ ಯಾಕೆ ಅಂತ ಹೇಳಿ. ಆಗ ಉಪೇಂದ್ರ ಅವ್ರು ಹೇಳ್ತಾರೆ, ಅದು ರಿಯಾಲಿಟಿ, ನಾನು ರಿಯಲ್ ಆಗಿ ರಿಯಲ್ ಲೈಫ್ ಅಲ್ಲಿ ಆಕ್ಟ್ ಮಾಡ್ತಾ ಇರ್ತೀನಿ, ಅಲ್ಲಿ ನಾನು ಆಕ್ಟ್ ಮಾಡಲ್ಲ, ಅದು ರಿಯಾಲಿಟಿ ಅಂತ ಹೇಳಿ. ಹಾಗಾದ್ರೆ ಉಪೇಂದ್ರ ಅವ್ರಿಗೆ ಅಂದ್ರೆ ರೇಷ್ಮಾ ನಾನಯ್ಯ ಅವರು ಕೂಡ ಹೇಳ್ತಾರೆ, ಹಾಗಾದ್ರೆ ನೀವು ಈ ಸಿನಿಮಾದಲ್ಲಿ ನಂಗೆ ಹೊಡಿಬೇಕಿತ್ತ ಉಪೇಂದ್ರ ಅವರು, ಅದಕ್ಕೆ ಹಿಂಗೆ ಹೇಳ್ತಿದ್ದೀರಾ ಅಂತ ಹೇಳಿ ಕೂಡ ಅಲ್ಲಿ ಒಂದ್ ಸ್ವಲ್ಪ ಫನ್ ಮಾಡ್ತಾರೆ. ಹಾಗೆ ಇನ್ನೊಂದು ಪ್ರಶ್ನೆನ ಕೂಡ ಹೇಳ್ತಾರೆ, ನಾನು ಓಂ ಸಿನಿಮಾ ನೋಡಿದೆ, ಓಂ ಸಿನಿಮಾಗೆ ನಾನು ದೊಡ್ಡ ಫ್ಯಾನ್ ಆಗಿದ್ದೀನಿ, ಓಂ ಸಿನಿಮಾದಲ್ಲಿ I love you, you must love me ಅಂತ ಹೇಳ್ತೀರಾ, ಹಾಗೆ I love you ಅಂತ ಸಿನಿಮಾ ಮಾಡಿದೀರಾ, ಹಾಗೆ I love you ಅಂತ ಸಾಂಗ್ ಕೂಡ ಮಾಡಿದೀರಾ, ನಿಮ್ಗೆ ಯಾಕೆ ಈ I love you ಮೇಲೆ ಇಷ್ಟೊಂದು ವ್ಯಾಮೋಹ ಅಂತ ಕೇಳಿದಾಗ ಉಪೇಂದ್ರ ಅವ್ರು ಹೇಳ್ತಾರೆ, ಲವ್ ಅನ್ನೋದು ಎಲ್ಲಾ ಕಡೆ ಇರತ್ತೆ, ನಿಮ್ಮಿಂದಾನೇ ನಾನು ಇಲ್ಲಿ, ನೀವು ಕೊಟ್ಟಿರೋ ಪ್ರೀತಿಯಿಂದಾನೇ, ಲವ್ ಇಂದಾನೇ ನಾನು ಇವತ್ತು ಇಲ್ಲಿವರೆಗೂ ಇದ್ದೀನಿ ಅಂತ ಹೇಳಿ ಒಂದು ಒಂದಷ್ಟು ವಿಷಯಗಳನ್ನ ಹೇಳ್ತಾರೆ.
Love God, God is great ಅಂತ ಕೂಡ ಹೇಳ್ತಾರೆ. ಇಪ್ಪತ್ಮೂರು ವರ್ಷ ಆಗಿದೆ ಸಿನಿಮಾ ತೆರೆ ಕಂಡು, ಆದ್ರೂ ಕೂಡ ಎ ಸಿನಿಮಾಗೆ ಕ್ರೇಜ್ ಕಮ್ಮಿ ಆಗಿಲ್ಲ. ಎ ಸಿನಿಮಾಲಿ ಚಿಕ್ಕ ಹುಡುಗ ಇದ್ದವನು ಈಗ ಪ್ರತ್ಯಕ್ಷ ಆಗಿ ಉಪೇಂದ್ರ ಅವ್ರ ಹತ್ರನೇ ಒಂದಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದು you I promotions ವೇಳೆ ನಡೆದಿರುವಂತಹ ಘಟನೆ. ಇದು ಎಲ್ಲಾ ಕಡೆ ತುಂಬಾ ಟ್ರಾಲ್ ಕೂಡ ಆಗ್ತಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದು ತುಂಬಾನೇ ವೈರಲ್ ಆಗ್ತಿದೆ. ಎ ಸಿನಿಮಾದ ಹುಡುಗ ಇವನು, ಎ ಸಿನಿಮಾದ ಹುಡುಗ ಇವನು ಅಂತ ಹೇಳಿ. ಅವ್ರ ಅಪ್ಪ ಅಮ್ಮನ ಕೊಂದಾದ್ಮೇಲೆ ಬಂದು ಉಪೇಂದ್ರ ಅವರು ಅವ್ರ ಮಗನಿಗೆ ಹೇಳುವಂತಹ ಒಂದಷ್ಟು ಮಾತುಗಳದು, ಓಡು, ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ ಅಂತ ಹೇಳಿ. ನೋಡಿದ್ರಲ್ಲ, ಇದೇ ಇವತ್ತಿನ ಸ್ಪೆಷಲ್ ಸ್ಟೋರಿ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.